ಓಂ ಓಂ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Hitesh Manohar. ನಿನ್ನೆ ದಿವಸ ಮಿಥುನ ರಾಶಿ ಪುನರ್ವಸು ಒಂದನೇ ನಕ್ಷತ್ರವನ್ನು ತಿಳಿಸಿಕೊಟ್ಟಿದ್ದೆ. ಇವತ್ತಿನ ದಿವಸ ಮಿಥುನ ರಾಶಿ ಪುನರ್ವಸು ಎರಡನೇ ಪಾದದವರಿಗೆ ಸ್ತೋತ್ರ ಈ ರೀತಿ ಪ ಪಠನೆ ಮಾಡಬೇಕು. ಸುಪ್ರಸಾದ ಪ್ರಸನ್ನಾತ್ಮ ವಿಶ್ವದೃಗ್ ವಿಶ್ವಭುಗ್ವಿಭು ಸತ್ಕರ್ತ ಸತ್ಕೃತಃ ಸಾಧುರ್ಜಹುನ್ನಾರಾಯಣೋ ನರಃ. ಇದನ್ನು ಬೆಳಿಗ್ಗೆ ನೂರ ಎಂಟು ಸಲ ಪುನರ್ವಸು ನಕ್ಷತ್ರ ಎರಡನೇ ಪಾದದವರು ಪಠನೆ ಮಾಡುವುದರಿಂದ ಅವರ ಕಷ್ಟ ನಷ್ಟಗಳು ಎಲ್ಲ ಈಡೇರುತ್ತವೆ ಎಂದು ನನ್ನ ನಂಬಿಕೆ. ನಮಸ್ತೆ ವೀಕ್ಷಕರೇ.